ಕುತ್ಕೊಳ್ಳಿ ಸರ್.
ನೀವು ಒಂದು ಇದು ಕೊಡಿ ಸರ್, ಅವರು ಇದು ಕೊಡ್ತಾರೆ. ಸರ್, ಇದು
ಇದು ಕೊಡ್ತಾರೆ ಫಸ್ಟ್ ಸರ್. ಅವರು ಫಸ್ಟ್ ತಮ್ಮ ತಮಗೆ ಕೊಡ್ತಾರೆ ಸರ್. ಆಮೇಲೆ
ಮೇಡಮ್, ಒಂದ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಇಲ್ಲ ಇಲ್ಲ.
ಆಗಿ ಆಗಿ ಅವ್ನು ಕಳ್ಸು ಒಂದು.
ಮೇಡಮ್.
ಒಂದೇ ಒಂದು ನಿಮಿಷ, ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವಿಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ. ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ. ನಾವು ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ. ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀವಿ. ಅದರ ಸಂಕೇತವಾಗಿ ಕೊಡ್ತೀವಿ.
ಮೇಡಮ್, ಈ ಕಡೆ.
ಸರ್, ಇಲ್ಲ, ಅಧ್ಯಕ್ಷ ಒಬ್ರು ಇದ್ದಾರೆ ಮುಂದೆ.
ಮುಂದೆ ಬಮ್ಮ.
ಸರ್, ಈ ಕಡೆ.
ಈ ಕಡೆ ಒಬ್ರು ಇದ್ದಾರೆ ಸರ್.
Sir, sir.
ಓಕೆ, ಕ್ಯಾಪ್ ಕೊಡು.
ಸಂವಿಧಾನ
ಓದಿದ್ದೀರಾ?
ಓದಕ್ ಬರ್ತದಲ್ಲ?
ತೋರಿಸಿ, ಈ ಕಡೆ ಹಿಂಗ್ ತೋರಿಸಿ.
ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ.
ಹಿಂಗ್ ಹಿಡ್ಕೊಳ್ಳಿ. ಆ ಕಡೆ ಪಕ್ಕದಲ್ಲಿ ಅಲ್ಲಿ ನಿಮ್ ಪಕ್ಕ ಹೋಗಿ.
ಮೇಡಮ್, ಮುಂದೆ ಬನ್ನಿ. थोड़ा आगे आ जाइए.
ಓದಕ್ಕೆಲ್ಲ ಬರ್ತದ? ಎಲ್ರಿಗೂ ಓದ್ಲಿಕ್ಕೆ ಬರ್ತದ? ಕನ್ನಡ ಓದಕ್ ಬರ್ತದ?
ಮುಂದೆ ಮುಂದೆ ನೋಡಿ.
ಮಲಯಾಳ ಮತ್ತೆ.
ಈ ಕಡೆ.
ನಿನಗೆ ಬರಲ್ವಾ?
Sir, CM sir, sir, CM sir, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಸರ್, ಸಿಎಂ ಸರ್, ಸರ್ ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ.
ಆ?
ಮುಂದೆ ನಿಮ್ಮ ಮುಂದೆ ಕರ್ಸಿ ಸರ್ ಅವ್ರನ್ನ.
ಆಯ್ತು ನಡಿಯಪ್ಪ.
ನಿಮ್ ಫೇಸ್ ಬರ್ತಾ ಇಲ್ಲ ಸರ್, ಸಿಎಂ ಸರ್.
Sir, CM sir.
ಹಾಂ ಸರ್.
ಸರ್, ಅವನಿಗೆ ಇಂಗ್ಲಿಷ್ ಕೊಡಿ ಸರ್. ವಸಂತ್.
ಯಾರಿಗೆ?
ವಸಂತ್, ತಮಿಳ್ನಾಡು.
B Tech.
ಎಲ್ಲರೂ ಆರು ಜನ ಒಟ್ಟಿಗೆ.
B Tech, B Tech, B Tech.
Suresha, ಕೈ ನೀನೇನೆ ಅಡ್ಡಿ.
ಹಿಂದೆ ಹಿಂದೆ ನಿಲ್ಸಿ ಎಲ್ಲ.
ಹೋಗಪ್ಪ ಎಲ್ಲ. ಒಟ್ಟಾರೆಯಾಗಿ ನಮ್ಮ ಸರ್ಕಾರ ಕರ್ನಾಟಕವನ್ನು ನಕ್ಸಲ್ ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಕ್ಸಲ್ ಮುಕ್ತ, ನಕ್ಸಲ್ ಚಟುವಟಿಕೆಗಳೇನಿದ್ದಾವೆ, ನಕ್ಸಲ್ ಹೋರಾಟ ಏನಿದೆ, ಆ ಹೋರಾಟ ಮುಕ್ತವಾದಂಥ ರಾಜ್ಯವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇವತ್ತು ಅನೇಕ ರಾಜ್ಯಗಳು ಈ ಥರದ್ದು ಪ್ರಯತ್ನಗಳನ್ನು ಮಾಡಿದ್ದಾವೆ. ಅನೇಕ ರಾಜ್ಯಗಳಲ್ಲಿ ನಕ್ಸಲ್ ಚಳವಳಿ ಇದೆ, ನಕ್ಸಲ್ ಹೋರಾಟಗಳು ನಡೀತಾ ಇದ್ದಾವೆ. ಬದಲಾವಣೆ ಮಾಡಲಿಕ್ಕೋಸ್ಕರವಾಗಿ ಪ್ರಯತ್ನ, ಅದು ಒಂದು ದಾರಿ ಹಿಡ್ಕೊಂಡಿದ್ದಾರೆ ಅವರು. ಆ ದಾರಿ ಸರಿ ಇಲ್ಲಪ್ಪ, ಆ ದಾರಿ ಬಿಟ್ಟುಬಿಡಿ, ನೀವು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅಂತ ಹೇಳಿದ ಮೇಲೆ ಇವತ್ತು ಅದನ್ನು ಒಪ್ಕೊಂಡು ಶರಣಾಗಲಿಕ್ಕೆ ಬಂದಿದ್ದಾರೆ. ಅವರನ್ನು ಇವತ್ತು ಸರ್ಕಾರ ಅದನ್ನು ಒಪ್ಕೊಂಡು ಅವರು ಈಗಾಗಲೇ ಅವರನ್ನು ಜಿಲ್ಲಾಧಿಕಾರಿ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಅವರಿಗೆ 6 ಜನಕ್ಕೆ ಏನು ಪರಿಹಾರ ಕೊಡಬೇಕು ಅಂತಕ್ಕಂಥದ್ದನ್ನು ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಆದೇಶ ಕೂಡ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಅಲ್ಲಿ ಸರೆಂಡರ್ ಆಗಿದ್ದರು. ಅವ್ರಿಗೆ ಏನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಸೊ ಆ ಆದೇಶನೂ ಕೂಡ ಮಾಡಿದ್ದಾರೆ. ಎಲ್ಲರೂ ಜಿಲ್ಲಾಧಿಕಾರಿಯವರು ಆದೇಶ ಮಾಡಿದ್ದಾರೆ, ಚಿಕ್ಕಮಗಳೂರು ಜಿಲ್ಲಾಧಿಕಾರಿ. ಈಗ ನಮ್ಮ ಮುಂದೆ, ನಮ್ಮೆಲ್ಲರ ಮುಂದೆ ಅವರು ಬಂದು ಶರಣಾಗಿದ್ದಾರೆ. ಆ ಶರಣಾಗತಿಯನ್ನು ಒಪ್ಕೊಂಡಿದ್ದೀವಿ. ಅವರು ಮುಖ್ಯವಾಹಿನಿಗೆ ಬರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಈ ಅವರು ಶರಣಾಗಬೇಕಾದ್ರೆ ನಾಗರಿಕ ಅಂತವರು, ನಾಗರಿಕ ಸಮಿತಿಯವರು ಮತ್ತು ಪುನರ್ವಸತಿ ಸಮಿತಿಯವರು ಭಾಳ ಪ್ರಯತ್ನ ಮಾಡಿದ್ದಾರೆ.
ಪುನರ್ವಸತಿ.
ಅವರೆಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಪೊಲೀಸ್ನವರು ಅನೇಕ ಅಧಿಕಾರಿಗಳು ANFನಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಇದು ಶರಣಾಗಲಿಕ್ಕೂ ಕೂಡ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾತಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು.